ಅಧಿಕಾರ ಕೊಡ್ಬೇಕಾದ್ರೆ ಮುಖ್ಯಮಂತ್ರಿ ತಾನೆ. ಈಗ MLA ಮಾಡಕ್ಕಾಗದ? MLA ಏನ್ ಮಾಡ್ಬೇಕು ಆ ಕೆಲಸ ಮಾಡ್ತಾರೆ.
ಮುಖ್ಯಮಂತ್ರಿ ಅಂದ್ರೆ
ರೈತ ಪರ ಮುಟ್ಟು ಕುಮಾರಸ್ವಾಮಿ.
ಈ siddaramaiah ಮುಖ್ಯಮಂತ್ರಿ ಮಾಡಿದ ಸಮಯ ಇಲ್ಲ ಅಂತ ಹೇಳಲ್ಲ. ಆ ದರಿದ್ರ ಒಂದು TC ತಗೋಬೇಕು ಅಂದ್ರೆ 3 ಲಕ್ಷ.
ಏನ್ ಸರ್, ಏನ್ ಗೊತ್ತಾ ಸರ್, ಅವರು ಯಾರನ್ನ ಹೆಂಗಸರು ಟಾರ್ಗೆಟ್ ಮಾಡ್ಕೊಂಡವ್ರೆ. ಯಾರು ಗಂಡಸ್ರಿಗೆ ಯಾರು ಯಾರು ದುಡ್ಡು ಮಾಡಿದಾರ? ಯಾವ್ದಿಲ್ಲ.
ಅರೆ ಯಾವ ತರ ಸರ್?
ಟಿವಿಲಿ ನೋಡ್ಬೇಕು, ಮಾತಾಡ್ಬೇಕು, ಏನ್ ಮಾಡಿರೋ ಅವ್ರ ಕೆಲಸ ಮಾಡೋ ತಿಳ್ಕೊಬೇಕು, ಮಾತಾಡ್ಬೇಕು. ಈಗ ಮೋದಿ ಅವರೇ 2200 ಕೋಟಿ ಏನೋ ಕೊಟ್ಟವ್ರೆ ಸುಮಲತಾ ಅವ್ರಿಗೆ, ಸುಮ್ನೆ ಕೊಟ್ಟಿದ್ದಾರೆ ಅವ್ರಿಗೆ.
ಕೆಲವು ದಿನಗಳಲ್ಲೇ ಲೋಕಸಭಾ ಚುನಾವಣೆ 2024 ಲೋಕಸಭಾ ಚುನಾವಣೆ ಇದೆ.
ಎರಡನೇ
ನಿಮ್ಮ ಪ್ರಕಾರ ಮಂಡ್ಯ ಜಿಲ್ಲೆಯಲ್ಲಿ ಯಾರು ಗೆಲ್ಲಬಹುದು? StarChandru, HD Kumaraswamy ಅವರು?
ನಮ್ಗೆ ಇನ್ನೊಬ್ಬ ಬೇಡ, ಕೆಲಸ ಮಾಡೋರು ಬೇಕು. ನಮ್ಗೆ ಕುಮಾರಸ್ವಾಮಿ ಗೆದ್ರೆ ಒಳ್ಳೆ ನಮ್ಮ ಜಿಲ್ಲೆಗೆ.
ಕುಮಾರಸ್ವಾಮಿ ಗೆದ್ರೆ.
ಅವ್ರು ಗೆದ್ದು ಅನುಕೂಲನೂ ಮಾಡ್ಕೊಡ್ತಾರೆ, ಒಂದೇನೋ ಒಂದು ಉಪಕಾರನೂ ಮಾಡ್ಕೊಡ್ತಾರೆ, ಏನಾರ ಮಾಡ್ಕೊಡ್ತಾರೆ. ನಾಳೆ ನಾವು ರೈತರಿಗ ಹೋರಾಡ್ತಾರೆ ಅವ್ರು. ಅವ್ರು ಗೆದ್ದು ನಮ್ಗೆ ಚೆಂದ.
ಈ ಹಿಂದೆ ರಮ್ಯ ಅವರು ಕೂಡ MP ಆಗಿದ್ರು, CS Puttaraj ಅವರು ಕೂಡ MP ಆಗಿದ್ರು, ಹಾಗೂ ಸುಮಲತಾ ಅವರು ಕೂಡ MP ಆಗಿದ್ರು. ಇವರು ಮೂರು ಜನದಲ್ಲಿ ಉತ್ತಮವಾಗಿ ಆಡಳಿತ ನಡೆಸ್ತಾರೆ, ಉತ್ತಮವಾಗಿ
ಈಗ ಸುಮಲತರು ಕೆಲಸ ಮಾಡಿದ್ದಾರೆ, ಈ ಹಳ್ಳಿಗಳಲ್ಲಿ ಮಾಡಿಲ್ಲ ಅವರು, ಸಿಟಿ ಒಳಗ್ ಮಾಡ್ಕೊಂಡವ್ರೆ, ಹಳ್ಳಿಗೊಳಗ್ ಅವ್ರು ಬಂದಿಲ್ಲ.
ಬಂದಿಲ್ಲ.
ಅವರು ಟಿವಿ ಲೈನ್ ತೋರವ್ರೆ, ಅವ್ರು ನೋಡಿಲ್ಲ. ಇವು ಗೂಬೆಗಳು ಇಲ್ಲಿ ಕುಂತ್ಕೋತವೆ, ಮಾತಾಡ್ತಾರೆ. ಟಿವಿ ಕೂಡ 12 ಮಾತು ನಮ್ಗೆ ಬೇಕಾಗಿಲ್ಲ. ಅದು ಟಿವಿಲಿ ನೋಡ್ಬೇಕು, ಮಾತಾಡ್ಬೇಕು, ಏನ್ ಮಾಡಿರೋ ಅವ್ರ ಕೆಲಸ ಮಾಡೋ ತಿಳ್ಕೊಬೇಕು, ಮಾತಾಡ್ಬೇಕು. ಈಗ ಮೋದಿ ಅವರೇ 2200 ಕೋಟಿ ಏನೋ ಕೊಟ್ಟವ್ರೆ ಸುಮಲತಾ ಅವ್ರಿಗೆ, ಸುಮ್ನೆ ಕೊಟ್ಟಿದ್ದಾರೆ ಅವ್ರಿಗೆ. ಎರಡನೇ ಸ್ಥಾನ ಮಂಡ್ಯ ಜಿಲ್ಲೆ ಕೊಟ್ಟಾರ ಅವ್ರು, ಹೆಚ್ಚಾಗಿ ಸುಮಲತಾಗೆ ಕೊಟ್ಟಿರೋದು ಮೋದಿ ಅವರು ಅವ್ರಿಗೆ.
ಅಭಿವೃದ್ಧಿ ಆಗಿದೆಯಾ ಸುಮಲತಾ ಅವ್ರ ಕಡೆ?
ಅಭಿವೃದ್ಧಿ ಆಗಿದೆ ಅವರಿಂದ.
ಉತ್ತಮವಾಗಿ CS Puttaraj ಅವ್ರ ಕಡೆ,
ಇವರು ಅವ್ರು ಈ ಪುಟ್ಟರಾಜು ಮಾಡಿದಾರೆ, ಅವರು ಮಾಡೋರು, ಅವ್ರು ರಮ್ಯರಿಲ್ಲ ಕಣ್ರಿ.
ರಮ್ಯ ಅವರು.
ಅವ್ರು 9 ತಿಂಗಳ ಅವಧಿ ಇತ್ತು, ಅವ್ರು ಹೋದ್ರು. ಅವ್ರದ್ದೇನ್ ಲೆಕ್ಕಿಲ್ಲ, 9 ತಿಂಗಳು ಅವ್ರು ಹೋದ್ರು.
9 ತಿಂಗಳು.
ಒಟ್ನಲ್ಲಿ ಪುಟ್ಟರಾಜರು ಮಾಡಿದ್ದಾರೆ, ಇವರು ಮಾಡಿ ಸುಮಲತವರು ಮಾಡಿದ್ದಾರೆ.
ಈಗ ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಉತ್ತಮವಾಗಿ ಅಭಿವೃದ್ಧಿಗೊಳ್ಬೇಕು, ಜನಪರವಾಗಿ ಕೆಲಸ ನಡಿಬೇಕು ಅಂತಂದ್ರೆ ಯಾರು MP ಆಗ್ಬೇಕು?
ಇವ್ರದು ಚಂದ, ನಮ್ಗೆ ದೇವೇಗೌಡರ ಮಗ ಅದು ಚಂದ.
ದೇವೇಗೌಡ ಮಗರ್ಜಂದ. ಈಗ ಮುಂದಿನ ಪ್ರಧಾನಿ ಅಂತಂದ್ರೆ ರಾಹುಲ್ ಗಾಂಧಿ, ಮೋದಿ.
ಇವರೇ ಆಗ್ಬೇಕು, ಮೋದಿನೇ ಆಗ್ಬೇಕು.
Thank
Shivaraj ಅಂತ.
ಸರ್. ಈಗ ಮುಂದಿನ ದಿನಗಳಲ್ಲಿ ಕೆಲವು ದಿನಗಳಲ್ಲೇ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈಗ bjp ಮತ್ತೆ jds ಮೈತ್ರಿಕೂಟದ HD Kumaraswamy ಅವರು ನಮ್ಮ ಪರ ಸಲ್ಲಿಕೆ ಮಾಡಿದ್ದಾರೆ. Congress ಇಂದ StarChandru ನಮ್ಮ ಇಬ್ಬರಲ್ಲಿ ಯಾರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗೋಸ್ಕರ ಯಾರು ಗೆಲ್ಬೇಕು ಅಂತ ನಿಮ್ಗೆ?
ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವರು ಸರ್. ಸರ್, ಈ ಹಿಂದೆ ಸರ್ ಕುಮಾರಸ್ವಾಮಿ ಅವ್ರದ್ದೇ ಒಂದು ಅವ್ರದೇ ಆದಂತ ಒಂದು ಚಾತುರ್ಯತೆಯಿಂದ ಅವ್ರದೇ ಆದಂತ ಒಂದು ಅಧಿಕಾರಕ್ಕೆ ಒಂದು JDS ಇತ್ತು. ಅವರು ಇತ್ತೀಚೆಗಷ್ಟೇ bjp ಜೊತೆ ಮೈತ್ರಿಗೊಂಡ್ರು. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಮ ಅದ್ರ ಬಗ್ಗೆ?
ಫಸ್ಟೇ Congress ನ ಜೊತೆ ಮಾಡ್ಕೊಂಡ್ರೆ ಸಮಯ Congress, ಈಗ ಇವ್ರು ಮಾಡ್ತಾರೆ.
ಸರ್, ಈಗ ಮುಂದಿನ ದಿನಗಳಲ್ಲಿ ಮುಂದಿನ ಒಳ್ಳೆ ನಮ್ಗೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ MP ಯಾರು ಆಗ್ಬೇಕು?
Modi.
Modi. PM MP ಯಾರು ಆಗ್ಬೇಕು ಅಂತ?
ಮೋದಿನೇ MP ಈ ಕುಮಾರಸ್ವಾಮಿ.
ಕುಮಾರಸ್ವಾಮಿ. ಪ್ರಧಾನಮಂತ್ರಿ ಆಗ್ಬೇಕು ಅಂದ್ರೆ ಮೋದಿ.
ಮೋದಿ.
ಸರ್, ಈಗ ಮೂರ್ ಜನದಲ್ಲಿ ಕೂಡ MP ಆಗಿದ್ರು, ಸುಮಲತಾ ಆಗಿರ್ಬೋದು, ಮತ್ತೆ ರಮ್ಯರ್ ಆಗಿರ್ಬೋದು, ಪುಟ್ಟರಾಜು. ಮಂಡ್ಯ ಜಿಲ್ಲೆಗೆ ಅತಿ ಹೆಚ್ಚು ಅನುದಾನ ತಂದು ಕೊಟ್ಟರಂತ ವ್ಯಕ್ತಿ ಯಾರಿರ್ಬೋದು?
ಪುಟ್ಟರಾಜ.
ಪುಟ್ಟರಾಜು ಮೂರ್ ಜನದಲ್ಲಿ. Thank you.
ಮಂಡ್ಯ ಜಿಲ್ಲೆಗೆ ನಿಂತಿರೋದು ಅಭಿಮಾನಿ ದೊಡ್ಡ ವಿಚಾರ. ಹೇಳಿ, ಅವರು ನಮ್ಮ ಒಬ್ಬ ಮಿನಿಸ್ಟರ್ ಆದವರು ಇಲ್ಲಿ ಮಂಡ್ಯ ಜಿಲ್ಲೆ ನಿಂತವ್ರೆ ಅಂದ್ರೆ ಒಂದು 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 ಹೆಮ್ಮೆ ಇವತ್ತು. ಅದು ಯಾವ ಪಕ್ಷಕ್ಕಾರ ಸೇರ್ಕೊಳ್ಳಿ, BJPಗಾರ ಆಗಲಿ, ಅವ್ರ ದಳದಳ ಇರ್ಲಿ, ಇವತ್ತು ನಿಂತ್ಕೊಂಡು ಅವರು ನಮ್ಮ ಮಂಡ್ಯ ಜಿಲ್ಲೆಗೆ ಬಂದವ್ರೆ ಅಂದ್ರೆ ಒಂದು ಹೆಮ್ಮೆ ಆದ ವಿಚಾರ ಅಂತ ವಿಚಾರ. ಅವರು ಕನಿಷ್ಠ ಅಂದ್ರೆ ಒಂದ್ 2 ಲಕ್ಷದಲ್ಲಿ ಲೀಡಿಂಗ್ ಅಲ್ಲಿ ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ.
ಈಗ ಮುಂದಿನ ದಿನಗಳಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು?
ಮೋದಿನೇ ಆಗ್ಬೇಕು.
ಮೋದಿನೇ ಆಗ್ಬೇಕು.
ಮೋದಿನೇ ಪಕ್ಕ ಮೋದಿನೇ.
ಈಗ 10 ವರ್ಷದ ಮೋದಿ ಆಡಳಿತ ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗೈತೆ ಮೋದಿ ಆಡಳಿತ. ಇವ್ರು ದೇಶ ಮಾರ್ಕೊಬಿಡ್ರ ಸಾ, congress ದೇಶ ಮಾರ್ಕೊಬಿಡ್ತಾರ ಸಾ,
ದೇಶ ಪಾಕಿಸ್ತಾನದವ್ರು ಇವ್ ಚೀನಾದವ್ರು ಬಂದು ಸೂಟ್ ಮಾಡಿ ಸೀಸ್ಬಿಡೋರು.
ದೇಶ ಮಾರ್ಕೊಡ್ತಾರೆ. ಇಲ್ಲ ಅಂದ್ರೆ congress ದೇಶ ಮಾರಾಕ್ಬಿಡ್ತಾರೆ. ಈಗ್ಲೂ ಮಾರ್ತವ್ರೆ, ಈಗ ಅರ್ಧ ಮಾರ್ಕೊ ಕಾಲ್ ಭಾಗ ಮಾರ್ಕೊಂಡವ್ರೆ, ಇನ್ನು ಕಾಲ್ ಭಾಗ ಮಾರ್ಕೋತಾರೆ.
ಪ್ರಧಾನಿ ಮೋದಿನೇ ಆಗಿಲ್ಲ ಅಂದ್ರೆ ಪಾಕಿಸ್ತಾನ ಚೀನಾದವ್ರು ಬಂದು ಸೂಟ್ ಹಾಕ್ಬಿಡೋರು ಸತಿ ಹಾಕ್ಬಿಡೋರು.
ಈ ಹಿಂದೆ ಉತ್ತಮವಾದ ಈಗ ಯಡಿಯೂರಪ್ಪ ಆಗಿರ್ಬೋದು, ಕುಮಾರಸ್ವಾಮಿ ಅವರು, siddaramaiah, ಉತ್ತಮವಾದ ಮುಖ್ಯಮಂತ್ರಿ ಯಾರಾಗಿರ್ಬೋದು ನಿಮ್ಮ ಪ್ರಕಾರ?
ಮುಖ್ಯಮಂತ್ರಿ ಕುಮಾರಸ್ವಾಮಿನೇ ಆಗ್ಬೇಕು.
ಕುಮಾರಸ್ವಾಮಿ ಅವರು.
ಮುಖ್ಯಮಂತ್ರಿ ಕುಮಾರಸ್ವಾಮಿ ಆದ್ರೆ ನಮ್ಮ ರೈತರಿಗೆ ಇದ್ದುದು ಒಳ್ಳೇದು.
ರೈತರ ಪರ ಮುಖ್ಯಮಂತ್ರಿ ಅಂದ್ರೆ
ಕುಮಾರಸ್ವಾಮಿನೇ.
ರೈತ ಪರ ಮುಖ್ಯ ಕುಮಾರಸ್ವಾಮಿ.
ಕುಮಾರಸ್ವಾಮಿ.
ಈಗ siddaramaiah ಮುಖ್ಯಮಂತ್ರಿ ಮಾಡಿದ ಸಮಯ ಇಲ್ಲ ಅಂತ ಹೇಳಲ್ಲ.
ಕುಮಾರಸ್ವಾಮಿ.
ಆ ದರಿದ್ರ ಒಂದು TC ತಗೋಬೇಕು ಅಂದ್ರೆ 3 ಲಕ್ಷ ಕಟ್ಬೇಕು.
ಏನ್ ಸರ್, ಏನ್ ಗೊತ್ತಾ ಸರ್, ಅವರು ಯಾರನ್ನ ಹೆಂಗಸರು ಟಾರ್ಗೆಟ್ ಮಾಡ್ಕೊಂಡವ್ರೆ, ಯಾರು ಗಂಡಸ್ರಿಗೆ ಯಾರು ಯಾರು ದುಡ್ಡು ಮಾಡಿದಾರ? ಯಾವ್ದಿಲ್ಲ.
ಅರೆ ಯಾವ ತರ ಸರ್?
ಯಾವ ತರ ಅಂದ್ರೆ ಯಾವ ತರನು ಒಂದು ಗಂಡಸರಿಗೆ ಸೌಲಭ್ಯ ಇಲ್ಲ.
ಗಂಡಸರಿಗೆ ಏನು ಮಾಡಿದವ್ರು ಪರವಾಗಿಲ್ಲ ಸರ್, ಒಂದ್ TC ಇಲ್ಲ ಒಂದ್ ಸರ್ವಿಸ್ ತಗೊಳಕ್ ಫೋರ್ ಕೊಟ್ಟಿದ್ರೆ ಸಾಕಾಗದ್ ನಮ್ಗೆ. ಈಗ TC ಕೊಡದ ದುಡ್ಡು ಕೊಟ್ಟೆ ತಗೊಳದ, ಸರ್ವಿಸ್ ತಗೊಳಕ್ ಒಂದ್ ಮೇನ್ ಕೊಡ್ಬೇಕಾಯ್ತು ರೈತರಿಗೆ. ದರಿದ್ರ ನಮ್ ರೈತರಿಗೆ ಅದೊಂದು ಎಕ್ಕುಡ್ಸ್ಬಿಟ್ಟು ಮಾಡ್ಬಿಟ್ಟಾನ siddaramaiah.
ಸರ್ ಯಾವ ತರ ಸರ್ ನಿಮ್ಗೆ ಯಾವ ತರ ತೊಂದರೆ ಆಗಿದೆ ಹೇಳಿ ಅದು?
ಈಗ TC ತಗೊಳಕ್ ಐತಲ್ಲ, ಈಗ ಒಂದ್ ಗಾಡಿ ಒಂದ್ ಬೋರ್ ಕೊಡ್ಸಿರ್ತೀವಿ, ಒಂದ್ ಬೋರನ್ನ ಹೊಲದಕ್ಕೆ ಅಧಿಕಾರದ ದುಡ್ಡು ಕಟ್ಟಕ್ ಹಾಕಿಲ್ಲ ನಾವು, ಕ್ಯಾನ್ಸಲ್ ಆಗೈತೆ. ಇನ್ನು ರೈತರುಗಳು ಏನ್ ಮಾಡಿದಾರೆ?
ರೈತರಿಗೆ
ನಮ್ ರೈತರಿಗೆ ಸೌಕರ್ಯ ಇಲ್ಲ ಅಂದ್ರೆ ಏನ್ ಮಾಡೋದು?
ಏನ್ ಮಾಡಕ್ಕಾಗ್ತದ? ರೈತರಿಲ್ಲ ಅಂದ್ರೆ ಅವ್ರೇನ್ ಮಾಡಕ್ಕಾಗ್ತದ?
ಅಲ್ಲಿಂದ ಬರ್ತಾ ಯಾವನಾರು ಒಬ್ಬ ಇಲ್ಲ ನಾವು ಹಾವು ಕಟ್ಬಿಟ್ಟು ಒಂದ್ ಕಾಲ್ ಹೊಡೆದ ಸತ್ತೋದ್ರೆ ನಮ್ಗೆ 10 ರೂಪಾಯಿ ದುಡ್ಡು ಕೊಡಲ್ಲ. ಅದೇ ಮುಸ್ಲಿಂ ಅವರು ಎಲ್ಲಾರು ಒಂದ್ ಸುಮ್ಗೆ ಹೋಗಿ ಚಾಕ್ ಹಾಕಿ 10 ರೂಪಾಯಿ 10 ಲಕ್ಷ ಕೊಡ್ತಾನೆ.
ಸರ್ ಇಲ್ಲಿ ಸ್ಥಳೀಯ ಶಾಸಕರು ಹೇಗೆ ಸರ್ ಇದೆ ದರ್ಶನ್ ಪುಟ್ಟಣ್ಣಯ್ಯ ಅವರು ಹೇಗೆ?
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಪರವಾಗಿಲ್ಲ. ಯಾವ ರೀತಿ ಅಭಿವೃದ್ಧಿಗಾಗಿರ್ಬೋದು, ಜನಪರ
ಪಾಪ ಅವ್ರು ಕೊಟ್ಟರು ತಾನೆ ಇವ್ರು ಮಾಡ್ತಾರೆ, ಅವರೇ ಕೊಡೋದು ಇವ್ರು ಏನ್ ಮಾಡೋರು ಸರ್? ಈಗ siddaramaiah ಕೊಟ್ಟರು ತಾನೆ ಇವ್ರು ಮಾಡ್ತಾರೆ. siddaramaiah ಇರೋವೆಲ್ಲನೇ ಆ ಬಗ್ಗೆ ಈ ಬಗ್ಗೆ ಅಂತ ಯಾಕಂದ್ರೆ ಇವ್ನು MLA ಕೊಡ್ತಾರೆ ಅವನು. ಹೇಳಿ ನೀವೇ ಹೇಳಿ,
ಅದೇ ಸರ್, ಅವ್ರದ್ದು ಗ್ಯಾರಂಟಿ ಯೋಜನೆ ಕೈ ಹಿಡಿಯಿಲ್ಲ ಅಂತ ಇರುತ್ತೆ.
ಯಾವ್ದು ಹಿಡಿಯಕ್ಕಿಲ್ಲ. ಒಬ್ಬ ರೈತನ ಒಂದ್ ಮನೆ ಕಾಪಾಡಿದ್ರೆ 100 ಮನೆ ಓಟ್ ಹಾಕವು. ರೈತನೇ ಕೆಟ್ಟ ತೆಗೆದ್ಮೇಲೆ ಅವನೇನು ಉತ್ತರ ಅದನು ಹೇಳಿ ಸರ್ ನೀವೇ. ಈಗ ನಾವು ನೈಟ್ ಎಲ್ಲ ನೀರ್ ಹಚ್ಚಕ್ ಹೋಗ್ತೀವಿ, ಒಂದ್ ಆವೇಕ ಇತ್ತು, ಒಂದೇನೋ ಮಾಡ್ತು, ನಮ್ಗೆ 8 ಅಡಿ ದುಡ್ಡಿಲ್ಲ. ಅದೇ ಒಂದ್ ಮುಸ್ಲಿಮಲ್ಲಿ ಯಾವ್ದಾದ್ರು ಸುಮ್ನೆ ಚಾಕ್ ತಗೊಂಡ್ ಚುಚ್ಕೊಬಿಡ್ಲಿ, 10 ಲಕ್ಷ ಅನುದಾನ ಅವ್ರಿಗೆ. ಈ ಮುಸ್ಲಿಮರು ಬಂದು ರಾಗಿ ಭತ್ತ ಜೋಳ ಬೆಳೆದು ಟಮಾಟ ತರಕಾರಿ ಬೆಳೆದ್ ಕೊಟ್ಟನ ಹೇಳಿ ಸರ್.
ಹೌದು
ಈಗ ಇವ್ರು ಹೆಂಗ್ಸು 2 ರೂಪಾಯಿ ಫ್ರೀ ಅಂತ ಪಾಪ ಅವ್ರು ಒಡ್ಡಾಡಿ ಏನೋ ಬೇಕಾಗಿಲ್ಲ. ಈಗ ಅದೇ ತರದಲ್ಲಿ ನಮ್ ರೈತರಿಗೂ ಒಂದ್ TCಯೋ ಒಂದು ಸರ್ವಿಸ್ಗೋ ಏನೋ ಒಂದ್ ದಾನ ಕೊಟ್ಟಿರ್ತೀವಿ ನಾವು ಸ್ಟಾರ್ಟ್ಅಪ್ 200 ಮೇನ್ ಕೊಡು ಅಂತ ಹೇಳಿದ್ವಿ ನಾವು.
ಈಗ ಒಂದು 30 ಮಿನಿಟ್ ಓಡಿಸಕ್ಕಿಲ್ಲ, ಅದ್ರ ಮೇಲೆ ಕಟ್ಟಕ್ ಹೋದ್ರೆ ಚಾರ್ಜ್ ಕೊಡ್ತಾವ್ರಪ್ಪ. ನಾವು ಎಲ್ಲಿ ಕೊಡ್ತೇವೆ ಪ್ರಿಯ?
ಸರ್, ಇಲ್ಲ ಸ್ಥಳೀಯ ಅದ್ರ ಬಗ್ಗೆ ಇಲ್ಲ ಸ್ಥಳೀಯ ಅಧಿಕಾರಿ ಜೊತೆ ಚರ್ಚೆ ಮಾಡಿದ್ರಿ ನೀವು ಅದ್ರ ಬಗ್ಗೆ?
ಯಾರು ಮಾಡಕ್ ಹೋದ್ರೆ ಸರ್? ಇಲ್ಲಿ ಯಾರು ಕೇಳಕ್ ಸರ್? ಈಗ ನಾವು ಹೋಗಕ್ ಹೋದ್ರೆ ಅವ್ರು TCಗೆ ಅವ್ರು ಕಟ್ಟಕ್ ಹೋಗ್ತೀವಿ ಅಂತ ಬಂದ ನಾವು ಬರೀ ಸರ್ವಿಸ್ ಕೊಟ್ಟಿದ್ರೆ ಬೇಕಾದ್ರೆ ಸಂತೋಷ ಪಡೋದಾಯ್ತು. ಸರ್ವಿಸ್ ಎಲ್ಲಿ ಕೊಡ್ತಾ ಇದಾರೆ ಸರ್ ಇವರು?
ಇದ್ರ ಬಗ್ಗೆ ಯಾರನ್ನಾರು ಭೇಟಿ ಮಾಡಿದ್ರೆ ನೀವು? ಇಲ್ಲ ಸ್ಥಳೀಯ
ಯಾರಿಗೆ ಭೇಟಿ ಮಾಡ್ತಾರೆ? MLA ಕೇಳಿದ್ರೆ ಅಲ್ಲಿ ಆದೇಶ ಇಲ್ಲ ಅಂತಾರೆ, ಇವ್ರು ಮಾಡಿದ್ರು ನಾವೇನಪ್ಪ ಮಾಡೋದು ಅಂತಾರೆ. ಏನ್ ಮಾಡೋದಪ್ಪ? ಅಧಿಕಾರ ಕೊಡ್ಬೇಕಾದ್ರೆ ಮುಖ್ಯಮಂತ್ರಿ ತಾನೆ. ಈಗ MLA ಮಾಡಕ್ಕಾಗದ? MLA ಏನ್ ಮಾಡ್ಬೇಕು ಆ ಕೆಲಸ ಮಾಡ್ತಾರೆ. ಎಲ್ಲ ಮಾಡಕ್ಕಾಗದ ಸರ್ MLA?
ಸರಿ ಸರ್.
ಈಗ ಅವ್ರ ಅಧಿಕಾರ ಅಲ್ಲಿ ಕೊಟ್ಟರೆ ಇಲ್ಲಿ ತಾನೆ ಅಧಿಕಾರಿ ಮಾಡಿದ್ರೆ MLA ಮಾಡೋದು. ಇವ್ರೇ ಇಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ?
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.